ಜರ್ಮನ್ ಶೆಪರ್ಡ್ ತಳಿ ಮೂಲ ಕಥೆ. ಜರ್ಮನ್ ಶೆಪರ್ಡ್ ಪ್ರಪಂಚದಲ್ಲೇ ಅತ್ಯಂತ ಪ್ರಸಿದ್ಧ ಹಾಗೂ ಬುದ್ಧಿವಂತ ನಾಯಿಗಳ ತಳಿಗಳಲ್ಲಿ ಒಂದಾಗಿದೆ. ಈ ತಳಿಯ ಹುಟ್ಟು ಜರ್ಮನಿಯಲ್ಲಿ 19ನೇ ಶತಮಾನದ ಕೊನೆಯಲ್ಲಿ ನಡೆದಿದೆ. ಮೂಲತಃ ಇದನ್ನು ಕುರಿಗಳನ್ನು ಕಾಪಾಡಲು ಮತ್ತು ಕಳ್ಳನಾಯಿಗಳನ್ನು ಓಡಿಸಲು ಬೆಳೆಯಲಾಗುತ್ತಿತ್ತು. ಜರ್ಮನಿಯ ವಿವಿಧ ಪ್ರದೇಶಗಳಲ್ಲಿ ಹಲವಾರು ರೀತಿಯ ಕುರಿಗಾಹಿ ನಾಯಿಗಳು ಇದ್ದರೂ ಅವುಗಳ ರೂಪ, ಗಾತ್ರ ಮತ್ತು ಸಾಮರ್ಥ್ಯ ಒಂದೇ ರೀತಿಯಲ್ಲಿರಲಿಲ್ಲ. ಈ ತಳಿಯನ್ನು ಒಂದು ಸಮಾನ ಮಾನದಂಡಕ್ಕೆ ತರಲು ಜರ್ಮನ್ ಕವಲರಿಯ ಅಧಿಕಾರಿ ಕ್ಯಾಪ್ಟನ್ ಮ್ಯಾಕ್ಸ್ ವಾನ್ ಸ್ಟೆಫಾನಿಟ್ ಮ್ಯಾಕ್ಸ್ ವಾನ್ ಸ್ಟೆಫಾನಿಟ್ಸ್ ಪ್ರಮುಖ ಪಾತ್ರ ವಹಿಸಿದರು. ಅವರು ಒಮ್ಮೆ ನಾಯಿಗಳ ಪ್ರದರ್ಶನ ಮೇಳದಲ್ಲಿ ಹೆಕ್ಟರ್ ಲಿಂಕ್ಸೈನ್ ಎಂಬ ನಾಯಿಯನ್ನು ನೋಡಿದರು. ಆ ನಾಯಿ ಬಲಿಷ್ಠ, ಚುರುಕು, ಬುದ್ಧಿವಂತ ಮತ್ತು ಕಾರ್ಯನಿರ್ವಹಣೆಗೆ ತಕ್ಕದ್ದಾಗಿತ್ತು. ಮ್ಯಾಕ್ಸ್ ಅದನ್ನು ಖರೀದಿಸಿ ಅದರ ಹೆಸರನ್ನು ಹೋರಾಂಡ್ ವಾನ್ ಗ್ರಾಫ್ರಾತ್ ಎಂದು ಬದಲಿಸಿದರು. ಹೋರಾಂಡ್ ಈ ತಳಿಯ ಪ್ರಥಮ ಅಧಿಕೃತ ಜರ್ಮನ್ ಶೆಪರ್ಡ್ ಆಗಿ ದಾಖಲಾಗಿದ್ದು, ಇಂದಿನ ಎಲ್ಲಾ ಜರ್ಮನ್ ಶೆಪರ್ಡ್ಗಳ ಮೂಲ ವಂಶಾವಳಿ ಅದರಿಂದಲೇ ಆರಂಭವಾಗಿದೆ. ಮ್ಯಾಕ್ಸ್ ವಾನ್ ಸ್ಟೆಫಾನಿಟ್ 1899ರಲ್ಲಿ ಬಿರೈನ್ ಫರ್ ಸ್ವ ಎಂಬ ಸಂಘವನ್ನು ಸ್ಥಾಪಿಸಿದರು. ಈ ಸಂಘದ ಉದ್ದೇಶ ಜರ್ಮನ್ ಶೆಪರ್ಡ್ ತಳಿಯನ್ನು ಬುದ್ಧಿವಂತ, ಕಾರ್ಯಚತುರ, ನಿಷ್ಠಾವಂತ ಹಾಗೂ ಬಲಿಷ್ಠವಾಗಿ ಬೆಳೆಸುವುದು. ಆರಂಭದಲ್ಲಿ ಈ ನಾಯಿಗಳನ್ನು ಹೆಚ್ಚಾಗಿ ಕುರಿಗಾಹಿಗಳಿಗೆ ಸಹಾಯ ಮಾಡಲು ಬಳಸಲಾಗುತ್ತಿತ್ತು. ಆದರೆ ಕೈಗಾರಿಕಾ ಕ್ರಾಂತಿ ಮತ್ತು ನಗರೀಕರಣದ ನಂತರ ಕುರಿಗಾಹಿ ಕೆಲಸ ಕಡಿಮೆಯಾಗಿದ್ದರಿಂದ ಮ್ಯಾಕ್ಸ್ ಈ ನಾಯಿಗಳನ್ನು ಪೊಲೀಸ್, ಸೇನೆ ಮತ್ತು ರಕ್ಷಣಾ ಕಾರ್ಯಗಳಲ್ಲಿ ಬಳಸುವಂತೆ ಉತ್ತೇಜಿಸಿದರು. ಮೊದಲ ಮಹಾಯುದ್ಧ 1914-1918 ಸಮಯದಲ್ಲಿ ಜರ್ಮನ್ ಶೆಪರ್ಡ್ಗಳು ಸಂದೇಶ ಸಾಗಿಸಲು, ಗಾಯಾಳುಗಳನ್ನು ಪತ್ತೆಹಚ್ಚಲು ಮತ್ತು ಸಾಮಗ್ರಿ ಸಾಗಿಸಲು ಬಳಸಲ್ಪಟ್ಟವು. ಯುದ್ಧದ ನಂತರ ಅಮೆರಿಕ ಹಾಗೂ ಇತರ ದೇಶಗಳಿಗೆ ಬಂದ ಸೈನಿಕರು ಈ ನಾಯಿಗಳ ಬುದ್ಧಿವಂತಿಕೆ ಮತ್ತು ನಿಷ್ಠೆಯನ್ನು ನೋಡಿ ಮೆಚ್ಚಿಕೊಂಡರು. ಹೀಗಾಗಿ ಜರ್ಮನ್ ಶೆಪರ್ಡ್ ತಳಿ ಜಗತ್ತಿನಾದ್ಯಂತ ಪ್ರಸಿದ್ಧಿಯಾಯಿತು. 1920 ಮತ್ತು 1930ರ ದಶಕಗಳಲ್ಲಿ ಹಾಲಿವುಡ್ನ ರಿನ್ ಟಿನ್ ಟಿನ್ ಮತ್ತು ಸ್ಟ್ರಾಂಗ್ ಹಾರ್ಟ್ ಎಂಬ ಜರ್ಮನ್ ಶೆಪರ್ಡ್ ನಾಯಿಗಳು ಚಿತ್ರರಂಗದಲ್ಲಿ ಕಾಣಿಸಿಕೊಂಡು ತಳಿಗೆ ಅಪಾರ ಜನಪ್ರಿಯತೆ ತಂದವು. ಇದರಿಂದ ಜರ್ಮನ್ ಶೆಪರ್ಡ್ ಮನೆಮಂದಿಯ ಪ್ರಿಯ ಪಾಡುಪ್ರಾಣಿಯಷ್ಟೇ ಅಲ್ಲದೆ ಪೊಲೀಸ್ ನಾಯಿ, ಶೋಧರಕ್ಷಣಾ ನಾಯಿ, ಮಾರ್ಗದರ್ಶಕ ನಾಯಿ ಮುಂತಾದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುವ ಬಹುಮುಖ ತಳಿಯಾಗಿ ಹೆಸರುಗಳಿಸಿತು. ಜರ್ಮನ್ ಶೆಪರ್ಡ್ಗಳ ವಿಶೇಷತೆ ಎಂದರೆ ಅವುಗಳ ಬುದ್ಧಿವಂತಿಕೆ, ನಿಷ್ಠೆ, ತರಬೇತಿ ಸ್ವೀಕಾರ ಶಕ್ತಿ ಹಾಗೂ ಕಾರ್ಯನಿಷ್ಠೆ. ಇವು ಮಕ್ಕಳೊಂದಿಗೆ ಸ್ನೇಹಪರವಾಗಿದ್ದು ಮನೆಯ ಸುರಕ್ಷತೆಗೆ ಬಲವಾದ ರಕ್ಷಕರು. ಸರಿಯಾದ ತರಬೇತಿ ಮತ್ತು ವ್ಯಾಯಾಮ ನೀಡಿದರೆ ಜರ್ಮನ್ ಶೆಪರ್ಡ್ ತನ್ನ ಮಾಲೀಕರಿಗೆ ಜೀವಪರ್ಯಂತ ನಿಷ್ಠಾವಂತ ಸಂಗಾತಿಯಾಗಿರುತ್ತದೆ. ಇಂದಿಗೂ ಜರ್ಮನ್ ಶೆಪರ್ಡ್ ತಳಿ ಜಗತ್ತಿನ ಅನೇಕ ದೇಶಗಳಲ್ಲಿ ಪೊಲೀಸ್, ಸೇನೆ, ರಕ್ಷಣಾ ಸೇವೆಗಳು ಹಾಗೂ ಪಾಳು ಪ್ರಾಣಿಗಳಾಗಿ ಅತ್ಯಂತ ಹೆಚ್ಚು ಬಳಸಲ್ಪಡುವ ತಳಿಯಾಗಿದೆ. ಮ್ಯಾಕ್ಸ್ ವಾನ್ ಸ್ಟೆಫಾನಿಟ್ ಅವರ ದೃಷ್ಟಿ ಮತ್ತು ಆಯ್ಕೆ ವಿಧಾನವೇ ಈ ತಳಿಯನ್ನು ಜಗತ್ತಿನ ಅತ್ಯಂತ ವಿಶ್ವಾಸಾರ್ಹ ಹಾಗೂ ಗೌರವಾನ್ವಿತ ನಾಯಿಗಳಲ್ಲಿ ಒಂದಾಗಿ ಮಾಡಿದೆ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಫಾಲೋ ಮಾಡಿ ಮತ್ತು ನಮ್ಮ Rashtrakuta Media ವನ್ನು ಸಬ್ಸ್ಕ್ರೈಬ್ ಮಾಡಿ.